Vadhu serial team Bigg Boss ಮನೆಗೆ ಎಂಟ್ರಿ.
ನಾನು ಡಿವೋರ್ಸ್ ಲಾಯರ್. ನನ್ನ ಇಂಟೆನ್ಷನ್ ಏನಂದ್ರೆ ಒಬ್ರ ಮಧ್ಯೆ ಒಬ್ರಿಗೆ ಮನಸ್ತಾಪ ಇರಬಾರ್ದು.
ಇಲ್ಲಿ ಏನೇ ಕಾಂಪ್ರಮೈಸ್ ಮಾಡ್ಕೊಂಡು ನಾವು ಆರಾಮಾಗಿ ಮಾತಾಡೋರು. ಟಾಸ್ಕ್ ಅಂತ ಬಂದ್ರೆ ಅವನು ಹುಚ್ಚಾಯ್ತಾ, ನಾನು ಹುಚ್ಚಾಯ್ತೀನಿ, ಅದೇ ಪ್ರಾಬ್ಲಮ್. ನಂದು ಫಸ್ಟ್ ಲೈನ್ ಅದೇ ಮಂಜು ಬಗ್ಗೆ ಇದ್ದಿದ್ದು. ತುಂಬಾ ಒಳ್ಳೆ ವ್ಯಕ್ತಿ, ಸಂಜೆ ಮೇಲೆ ಸಿಗ್ಬಾರ್ದು ಅಂತ.
ಈಗಲೂ ಚೆನ್ನಾಗೇ ಇದೀವಿ, ರಜ್ಜು ಆ ಥರದ್ದೆಲ್ಲ ಏನಿಲ್ಲ.
ಕಂಡ್ರನೆ ಆಗಲ್ಲ ಅನ್ನೋ ಥರ ಎಲ್ಲ ಏನೂ ಇಲ್ಲ.
ಅಂಡ್ ಚೆನ್ನಾಗಿರೋ ಹುಡುಗಿರ ಹತ್ರ ನಾವು ಜಗಳ ಮಾಡ್ಕೊಳಲ್ಲ.
ಚೆನ್ನಾಗಿರೋ ಹುಡುಗಿರ ಹತ್ರ ಜಗಳ ಆಡಲ್ಲ, ಓಕೆ. ಭವ್ಯ ಹತ್ರ ಯಾವಾಗ್ಲೂ ಜಗಳ ಆಡ್ತೀಯ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ. Vadhu serial team Bigg Boss ಮನೆಗೆ ಎಂಟ್ರಿ.
ನಾನು ಡಿವೋರ್ಸ್ ಲಾಯರ್. ನನ್ನ ಇಂಟೆನ್ಷನ್ ಏನಂದ್ರೆ ಒಬ್ರ ಮಧ್ಯೆ ಒಬ್ರಿಗೆ ಮನಸ್ತಾಪ ಇರಬಾರ್ದು.
ಇಲ್ಲಿ ಏನೇ ಕಾಂಪ್ರಮೈಸ್ ಮಾಡ್ಕೊಂಡು ನಾವು ಆರಾಮಾಗಿ ಮಾತಾಡೋರು. ಟಾಸ್ಕ್ ಅಂತ ಬಂದ್ರೆ ಅವನು ಹುಚ್ಚಾಯ್ತಾ, ನಾನು ಹುಚ್ಚಾಯ್ತೀನಿ, ಅದೇ ಪ್ರಾಬ್ಲಮ್. ನಂದು ಫಸ್ಟ್ ಲೈನ್ ಅದೇ ಮಂಜು ಬಗ್ಗೆ ಇದ್ದಿದ್ದು. ತುಂಬಾ ಒಳ್ಳೆ ವ್ಯಕ್ತಿ, ಸಂಜೆ ಮೇಲೆ ಸಿಗ್ಬಾರ್ದು ಅಂತ.
ಈಗಲೂ ಚೆನ್ನಾಗೇ ಇದೀವಿ, ರಜ್ಜು ಆ ಥರದ್ದೆಲ್ಲ ಏನಿಲ್ಲ.
ಕಂಡ್ರನೆ ಆಗಲ್ಲ ಅನ್ನೋ ಥರ ಎಲ್ಲ ಏನೂ ಇಲ್ಲ.
ಅಂಡ್ ಚೆನ್ನಾಗಿರೋ ಹುಡುಗಿರ ಹತ್ರ ನಾವು ಜಗಳ ಮಾಡ್ಕೊಳಲ್ಲ.
ಚೆನ್ನಾಗಿರೋ ಹುಡುಗಿರ ಹತ್ರ ಜಗಳ ಆಡಲ್ಲ, ಓಕೆ. ಭವ್ಯ ಹತ್ರ ಯಾವಾಗ್ಲೂ ಜಗಳ ಆಡ್ತೀಯ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.